ವೀಕ್ಷಕರೇ, ಇಂದು ನಾವು ಕೇಳುತ್ತಿರುವ ಸ್ವಾತಂತ್ರ್ಯದ ಧ್ವನಿ, ಅದರಲ್ಲಿ ಒಬ್ಬ ವೀರನ ಧ್ವನಿ ಎಷ್ಟೋ ವರ್ಷಗಳ ಹಿಂದೆ ಗುಂಜಿತವಾಗಿತ್ತು. ಕನ್ನಡ ನಾಡಿನಲ್ಲಿ ಜನ್ಮ ವಹಿಸಿಕೊಂಡು ಬ್ರಿಟಿಷ್ ಪರಮೇಶ್ವರರ ವಿರುದ್ಧ ಅಶಕ್ತ ಹೋರಾಟದ ಚಿಹ್ನೆಯಾದ ಸಂಗೋಳಿ ರಾಯಣ್ಣ. ಯಾರ ಹೋರಾಟ ಕೇವಲ ತಲವಾರಿನಿಂದ ಅಲ್ಲ, ಧೈರ್ಯದಿಂದ, ಪ್ರಜಾಪ್ರತಿನಿಧಿತ್ವದಿಂದ ಮತ್ತು ಪ್ರೀತಿಯಿಂದ ಕೂಡಿತ್ತು. ಈ ದೇಶದ ಕೊನೆಯ ಹಗುರನ್ನು ನೋಡದೆ ಆತ ಬಲಿದಾನವಾದ. ಆದರೆ ದೇಶದ ಎದ್ದು ನಿಲ್ಲುವ ಶಕ್ತಿಯನ್ನು ಕೊಟ್ಟ ಮಹಾನ್ ವೀರ. ಸಂಗೋಳಿ ರಾಯಣ್ಣನವರ ಜನನ ಮತ್ತು ಬಾಲ್ಯ ಹೇಗಿತ್ತು ನೋಡೋಣ ಬನ್ನಿ. ಸಂಗೋಳಿ ರಾಯಣ್ಣ ಜನಿಸಿದ್ದು 1804ರಲ್ಲಿ ಧಾರವಾಡ ಜಿಲ್ಲೆ ಹತ್ತಿರದ ಸಂಗೊಳ್ಳಿ ಗ್ರಾಮದಲ್ಲಿ, ಅವರ ಸದ್ಯದ ಬೆಳಗಾವಿ ಜಿಲ್ಲೆಯ ಬಿದನಗುಡಿಯಲ್ಲಿ ನೆಲೆಸಿದ್ದ ಮತ್ತು ತಾಯಿ ಕೆಂಚಮ್ಮ, ತಂದೆ ಭರಮಣ್ಣ ಅವರ ಪುತ್ರ ರಾಯಣ್ಣನ ಕುರಿತು ಮನೆತನದ ಯೋಧಿಕ ಕುಟುಂಬದಲ್ಲಿ ಹುಟ್ಟಿದವನು. ಬಾಲ್ಯದಿಂದಲೇ ತಾಯ್ನಾಡಿನ ಪ್ರೇಮ, ಧೈರ್ಯ ಮತ್ತು ತಾತ್ವಿಕ ಶಕ್ತಿಯ ಬೆಳಕು ಅವನೊಳಗೆ ಬೆಳೆಯತೊಡಗಿತು. ಸೈನಿಕ ಬದುಕಿನ ಆರಂಭ. ಕಿತ್ತೂರು ಸಂಸ್ಥಾನದಲ್ಲಿ ಮಹಾರಾಣಿ ಚೆನ್ನಮ್ಮನ ರಾಜ್ಯದಲ್ಲಿ ರಾಯಣ್ಣನು ಸೈನಿಕವಾಗಿ ಸೇವೆ ಸಲ್ಲಿಸುತ್ತಿದ್ದ. ಆತನು ತನ್ನ ಧೈರ್ಯ, ತಂತ್ರಜ್ಞಾನದ ನಿಯಂತ್ರಣದಿಂದ ಕಿತ್ತೂರು ಸೈನ್ಯದಲ್ಲಿ ವೇಗವಾಗಿ ಮೆರೆಯುತ್ತಾ ಹೋದ. ಕೆಲವೇ ವರ್ಷಗಳಲ್ಲಿ ಸೈನ್ಯದ ಪ್ರಭುಸ್ಥಾನಕ್ಕೇರಿದ. ಜನರು ಆತನನ್ನು ರಾಯಣ್ಣ ಸಬ್ಬ ಎಂದೇ ಹೆಸರಿಸುತ್ತಿದ್ದರು. ಕಿತ್ತೂರು ಯುದ್ಧ ಮತ್ತು ಬ್ರಿಟಿಷ್ ಆಕ್ರಮಣ ಹೇಗಿತ್ತು ನೋಡೋಣ ಬನ್ನಿ. 1824ರಲ್ಲಿ ಕಿತ್ತೂರಿನ ರಾಜ ಮಲ್ಲಸರ್ಜನ ನಿಧನವಾದ ನಂತರ ಬ್ರಿಟಿಷರು ಕಿತ್ತೂರನ್ನು ತಾವು ಆಳಬೇಕು ಎಂದು ಹೇಳಿದರು. ಆದರೆ ರಾಣಿ ಚೆನ್ನಮ್ಮ ಇದನ್ನು ತಿರಸ್ಕರಿಸಿ ಹೋರಾಟ ಆರಂಭಿಸಿದರು. ಈ ಹೋರಾಟದಲ್ಲಿ ಸಂಗೋಳಿ ರಾಯಣ್ಣನವರ ಪಾತ್ರ ಅತ್ಯಂತ ಪ್ರಮುಖವಾಗಿತ್ತು. ಬ್ರಿಟಿಷ್ ಸೇನೆಗೆ ತಿವಿದ ಹೊಡೆತ ನೀಡಿದ ಬ್ರಿಟಿಷ್ ಅಧಿಕಾರಿಗಳ ಕದಡಿದ ಧೈರ್ಯವಂತ ಅಂತಾನೆ ಹೇಳಬಹುದು. ಹೋರಾಟದ ಮುಂದುವರಿವು. ಚೆನ್ನಮ್ಮನ ಬಂಧನದ ನಂತರವೂ ಸಂಗೋಳಿ ರಾಯಣ್ಣ ಗೋರಿಲ್ಲಾ ಯುದ್ಧ ತಂತ್ರ ಬಳಸುತ್ತಾ ಕಿತ್ತೂರಿನಲ್ಲಿ ಬ್ರಿಟಿಷರ ಆಸ್ತಿ ಆಕ್ರಮಿಸಿ ಆಳ್ವಿಕೆಯನ್ನು ವ್ಯರ್ಥಗೊಳಿಸುತ್ತಿದ್ದರು. ಶಿಷ್ಯರಾದ ಅಂಗೋಳದ ಕರೆಪ್ಪ, ಶಿವಪ್ಪ ನಾಯ್ಕ ಮತ್ತು ಇನ್ನಿತರರ ಸಹಕಾರದಿಂದ ಕಾಡಿನಲ್ಲಿ ತಂಗಿ ಹೋರಾಟ ಮುಂದುವರೆದರು.
ರೈತರ ಸಹಾಯದಿಂದ ಆಹಾರ ಸಂಗ್ರಹ, ಸಂಚಾರಿ ಸೇನೆಯ ಮಾದರಿಯಲ್ಲಿ ಹೋರಾಟ, ಬ್ರಿಟಿಷ್ ಕಚೇರಿ ಹಾಗೂ ದನದ ಮಾರುಕಟ್ಟೆ. ಬ್ರಿಟಿಷರ ಕ್ರೂರತೆ. ರಾಯಣ್ಣನ ಹಿಡಿಯಲು ಬ್ರಿಟಿಷ್ ಅಧಿಕಾರಿಗಳು ಬಹುಸಾರ ಯತ್ನಿಸಿದರು. ಕೊನೆಗೆ ಒಬ್ಬ ದ್ರೋಹಿ ರೈತನ ಸಹಾಯದಿಂದ ರಾಯಣ್ಣ ಬಂಧನಕ್ಕೆ ಒಳಗಾದರು. ಇದರಲ್ಲಿ ಬ್ರಿಟಿಷರ ಕ್ರೌರ್ಯ, ಮೋಸ ಮತ್ತು ರಾಜಕೀಯ ನೀಚತೆ ತುಂಬಿತು. ತೀರ್ಪು ಮತ್ತು ಬಲಿದಾನ. 1831ರ ಜನವರಿ 25ರಂದು ನಂದಗಡದಲ್ಲಿ ರಾಯಣ್ಣನನ್ನು ಸಾರ್ವಜನಿಕವಾಗಿ ನೇಣಿಗೆ ಹಾಕಲಾಯಿತು. ಇಡೀ ಊರು, ನಾಡು ಆ ನೋವಿನಲ್ಲಿ ತಡಗುಂದಿತ್ತು. ಆತನ ಬಲಿದಾನವು ತಕ್ಷಣ ಫಲಿತಾಂಶ ಕೊಟ್ಟಿರಲಿಲ್ಲ. ಆದರೆ ಮುಂದಿನ ಹಲವು ಹೋರಾಟಗಾರರಿಗೆ ಪ್ರೇರಣೆಯಾಗಿ ಉಳಿಯಿತು. ಸಮಾಧಿ ಮತ್ತು ಸ್ಮರಣೆ. ನಂದಗಡದಲ್ಲಿ ಅವರ ಸಮಾಧಿ ಸ್ಥಾಪಿಸಲಾಗಿದೆ. ಪ್ರತಿ ವರ್ಷ ಸಾವಿರಾರು ಜನರು ಇಲ್ಲಿ ಭೇಟಿ ನೀಡಿ ವೀರನಿಗೆ ನಮನ ಸಲ್ಲಿಸುತ್ತಾರೆ. ಆತನ ಹೆಸರಿನಲ್ಲಿ ರಸ್ತೆ, ಶಾಲೆ, ಭವನಗಳ ನಿರ್ಮಾಣವಾಗಿದೆ. ಜನಪದ ಮತ್ತು ಚಲನಚಿತ್ರಗಳು ಯಾವುವು ಎಂದು ನೋಡೋಣ ಬನ್ನಿ. ರಾಯಣ್ಣನ ಕುರಿತು ಹಲವಾರು ಫೋಕ್ ಹಾಡುಗಳು, ಯಕ್ಷಗಾನಗಳು ಹಾಗೂ ಚಲನಚಿತ್ರಗಳು ನಿರ್ಮಾಣವಾಗಿವೆ. ಕ್ರಾಂತಿವೀರ ಸಂಗೋಳಿ ರಾಯಣ್ಣ ಎಂಬ ಚಿತ್ರ ಕೂಡ ಇವರ ಜೀವನವನ್ನು ಆಧರಿಸಿದೆ. ಅವರಿಂದ ಕಲಿಯಬೇಕಾದ ಪಾಠಗಳು ಯಾವ್ಯಾವು ಎಂದು ತಿಳಿಯೋಣ ಬನ್ನಿ. ಧೈರ್ಯ ಮತ್ತು ದೃಢ ನಿಶ್ಚಯ, ತಾತ್ವಿಕ ನಿಷ್ಠೆ ಮತ್ತು ಜನರಿಗಾಗಿ ಬಲಿದಾನ, ಬ್ರಿಟಿಷರ ವಿರುದ್ಧ ಆದ ಪರೋಕ್ಷ ಯುದ್ಧತಂತ್ರದ ವೈಖರಿ. ಸಂಗೋಳಿ ರಾಯಣ್ಣ ಹೋರಾಟವೊಂದು ಅದು ತಲವಾರು ಹಿಡಿಯುವುದಕ್ಕಿಂತ ಮೊದಲು ನಾಡಿನ ಪ್ರೀತಿ ಎಷ್ಟಿರಬೇಕು ಎಂಬುದನ್ನು ಹೇಳುವ ಪಾಠ. ಇವತ್ತಿನ ಜನರು ಇವರಿಂದ ಪ್ರೇರಣೆ ಪಡೆದು ದೇಶ ಪ್ರೇಮ, ಧೈರ್ಯ ಮತ್ತು ನ್ಯಾಯಪಾಲನೆಗೆ ತೊಡಗಬೇಕು. ರಾಯಣ್ಣ ಬದುಕಿಲ್ಲ, ಆದರೆ ಆತನ ಧೈರ್ಯವಿದೆ ನಮ್ಮೊಳಗೆ. ಇಷ್ಟು ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಕೊನೆಯಾಗುತ್ತದೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಲೈಕ್ ಕೊಡಿ. ನಿಮ್ಮ ಸಹಕಾರ ಯಾವತ್ತೂ ಹೀಗೆ ಇರಲಿ. ಧನ್ಯವಾದಗಳು.